ಬರ್ರಿ.
ಕರಾಟ್ ಬರ್ಬೇಕು.
ಹೆಂಗೆ ಮಾಡೋದಪ್ಪ, ಏನು ಮಾಡೋದು, ಏನು ವ್ಯವಹಾರ?
ಬಿರ್ಸರ್ ಮಾತಾಡ್ಲಿ ಕೈ ಮಾಡಾಟ ಬರನ.
ಏನಿಲ್ಲ, ಎಲ್ಲ ಬರೋಬ್ಬರಿ ಮಾಡಿ ಆಡಾಯ್ಸ್ಕೊಂಬರೋಣ.
ಹ್ಞೂ.
ಹಿಂದಾಡಕಿನ ಹೆಂಗೆ ಕೆಡಬೇಕು ಅನ್ನೋದಲ್ಲ, ಹಂಗೆ ಗೌಡ್ರು ಕೆಡಿ ಬಿಡೋಣ ಅವ್ರನ್ನ. ಈ ಗೌಡ್ರನ್ನ ತಂದು ಬಿಡೋಣ, ಮ್ಯಾಗಿನ ಗೌಡ್ರನ್ನ.
ಮನ್ಯಾಗ ನಿಮ್ಮ ಚಿಕ್ಕವ್ರು ಒಂದು ಬೈತಾಳ ಮರ.
ಆಡ ಎಲ್ಲೈತೆ?
ಆಡ ಐತಿ.
ಎಲ್ಲಿ ಹೋತದ ಆಡ? ನಾವು ಸರ್ಪಲ್ಲಾಗ ಹಿಡ್ಕೊಂಡ್ ಬಂದೇವೆ.
ಅದೇನು ಮಾಡಿಲ್ಲ.
ಅದನ್ನೇ ಕೊಟ್ಟಿದೀಯ.
ಅಲ್ಲಿ ಯಾರು ಯಾರು ಕೊಟ್ಟಾರ? ಹಿಡ್ಕೊಂಡು ಹೋಗ್ಯಾರ. ಮತ್ತು ನೋಡು, 1 ಲಕ್ಷ ರೂಪಾಯಿ ಇಸ್ಕೊಂಡ್ ಬಂದದ್ದು ಖರೆ ನಾವು.
ಅವ್ರ ಯಾಕೆ ಹಿಡ್ಕೊಂಡ್ ಹೋಕ್ಕಾರ?
ಮತ್ತು ಅಲ್ಲಿ ಆ ಇವರು ಕೊಡೋದೈತಲ್ಲಪ್ಪ ಕೆಳಗ.
ಎದಕ್ಕೆ ಇಸ್ಕೊಂಡ್ ಅಣ್ಣ? ಏ, ನಾವ್ ಕೊಡಾಕ್ ಬರ್ತಿತ್ತಲ್ಲ ಅವ್ರ ರೊಕ್ಕ. ಆಡ ಹಾಕಿ ಸುಮ್ಮನೆ ಕೊಟ್ಟ ಹಿಡ್ಕೊಂಡ್ ಹೋಕ್ಕಾರ ಅವ್ರ.
ರೊಕ್ಕ ಕೊಡಾಕ ಬರ್ತೈತಿ. ಅವರು ಇಲೆಕ್ಷನ್ ನಿಂತಾರ, ನನಗೆ ಗೆಲ್ಲಿಸ್ಕೊಡು ಅಂತಾರ. ಮತ್ತು
ಅವ್ರ ಇಲೆಕ್ಷನ್ ನಿಂದ್ರಲಿ, ಏನೋ ನಿಂದ್ರಲಿ, ನಮ್ಮ ಆಡ ಯಾಕೆ ಹಿಡ್ಕೊಂಡ್ ಹೋಗ್ಬೇಕ?
ಹಂಗಲ್ಲ, ಹೇಳು ಮಾಡೋದು ಕೇಳ. ಈಗ ದೊಡ್ಡದೇನಾಗಿಲ್ಲ, ಅದನ್ನ ಆಡ ಹಿಡ್ಕೊಂಡ್ ಬರ್ತೇವೆ ನಾವು. ಆ ಆಡ ಹಿಡ್ಕೊಂಬಂದ ಏನು ಮಾಡೋದು ಮಾಡ್ತೇನೆ.
ಆಡ ಹಿಡ್ಕೊಂಬ. ನಾವು ಸರ್ಪಲ್ಲ ಹಿಡ್ಕೊಂಬಂದೇವಿ. ನಿನ್ ರೊಕ್ಕದ್ದು ನೀನು ನೀ ಬಗೆಹರಿಸ್ಕೋ.
ಇಲ್ರಿ, ನಾವು ಏನು ಮಾಡ್ರಿ ಕೇಳಲಿಲ್ಲ, ಹಿಡ್ಕೊಂಡು ಕೇಳಿಲ್ಲ ಹೆಂಗಪ್ಪ ಹಿಡ್ಕೊ.
ಹಿಡ್ಕೊಂಡು ಹೋಗ್ಯಾರ ಬೇ, ಹಿಡ್ಕೊಂಡು ಹೋಗ್ಯಾರು. ಅವ್ನ ಹೋಗಿ ಬಗೆಹರಿಸ್ಕೊಂಬರ್ತಾವ. ಫಕೀರಪ್ಪ ಬರ್ತಾನೆ, ಕರ್ಕೊಂಡು ಹೋಗ್ತೇವ. ಹೋಗಿ ಅವ್ನ ತಿಳುವಳಿಕೆ ಹೇಳ್ತಾನ, ತೊಗೊಂಬಂದು ಮುಂದೆ ಆಟ ಆಡಕ್ಕೆ ಬರ್ತದೆ.
ನೋಡ್ಪ, ನಮಗ ನಾವು ಸರ್ಪಲ್ಲಂಗ್ ಹಿಡ್ಕೊಂದಿಲ್ಲ ಆಡ.
ಹ್ಞೂ
ನಮ್ಮ ಆಡ ನಮ್ಗೆ ತಂದು ವಾಪಸ್ರಿ. ಹಾ, ಅವ್ನ ಯಾವಾರ ಏನೈತಿ, ಅವನ ಯಾವಾರ ಅವ್ನ್ ಮುಗ್ಸಲಿ, ಬಗೆಹರಿಸೋಲಿ.
ಹ್ಞೂ ಹ್ಞೂ, ಆತು.
ಆಯ್ತು, ಆಯ್ತು.
ಪಾಪ ಇಲ್ಲೇ ಫಕೀರಪ್ಪ ಕಕಂತ ಹೋಗಿ ಹಿರಿತನ ಬಗೆಹರ್ಸೋಣ.
ನಿನ್ನ ಬಗ್ಗೆ ಅವನು ಆಡ ತೊಗೊಂಬಂದ್ರ ನಡಿಪ್ಪ ಮೊದಲು.
ಕಾಕ, ಫಕೀರಕ್ಕ ಆಟ ಇವನ್ ಆಡ ಹೋದಾರಪ್ಪ ನೋಡ್ರಿ, ಬಿಡ್ಸ್ಕೊಂಬರ್ಬಾ ಗೌಡ್ರ.
ಓ. ಯಾವ್ದು?
ನಂದನ ಬಾರೋ.
ಯಾಕ, ಏನ, ಹೆಂಗ್ ಹೆಂಗ್ ನೀನು?
ಏನು ಆಟ ರೊಕ್ಕ ಇಸ್ಕೊಂಡಿದ್ದು ಗೌಡ್ತಿ ಅಂತೇಳಿ.
ಹಾಂ.
ಮತ್ತು ಈಗ 5 ಸಲ ಎಲೆಕ್ಷನ್ದಾಗೂ ಮತ್ತು ಆರಿಸಿ ತೊಗೊಂಬಂದಿವಿ ಆಕಿನ. ಮತ್ತು ಆಕಿ ಏನು ಮಾಡಲಿಲ್ಲಲ್ಲ.
ಹಾಂ. ಹಾಂ ಹಾಂ ಹಾಂ.
ನೋಡಿದ್ರೆ ಏನು ಮಾಡ್ಯಾಳ ಊರಾಗ? ಏನಾರು ಮಾಡ್ಯಾಳ?
ಹೌದು ಹೌದು.
ಇಲ್ಲ. ಅದ್ರ ಸಂಬಂಧಾಗಿ ಮತ್ತು ಊರ ಮಂದಿ ಎಲ್ಲ ನಾನು ಬೇಕತ್ರ.
ಹಾಂ.
ಈ ಸಲ ಇಲ್ಲಪ್ಪ, ಆಕಿಗೆ ಓಟ ಕೊಡು ನಾವು. ನೀನು ಮ್ಯಾಗಿನ ಪ್ರಕಾಶ್ ಗೌಡ್ರು ಅವ್ರಿಗೆ ನಿಂದ್ರಿಸಿ, ಅವರು ನಿಂತಾರು, ನಾ ಮಾಡಿಸ್ಕೊಡ್ತೇನೆ ಅಂತ ಅಂತೇಳಿ ಅವ್ರ ಕಡೆ ಮಕ್ಕಳಿದೇವ.
ಹಾಂ.
ಈಗ ಅದನ್ನ ಹೆಂಗಾರು ಮಾಡಿ ಆಡ ಬಿಡಿಸ್ಕೊಂಬಂದ್ರ ಬಾ ಹೋಗ್ಬಿಡು.
ರೊಕ್ಕ ಇಸ್ಕೊಂಡಿದ್ದಪ್ಪ ಪಲ್ಯ.
ಹ್ಞೂ ಮರ, ಆತ ರೊಕ್ಕ ಇಸ್ಕೊಂಡಿದ್ವು.
ಹಂಗೆ ಇಸ್ಕೊಂಡು ತಪ್ಪನ ಸಿಗ್ತೀರಿ ನೀವು, ಸಿಗಬಾರ್ದಂಗ. ಏನು ನಾವು ಏನಾಕ ಗೊತ್ತಂದ್ರ ಮಾತಾಡಕ್ಕೆ ಹಾಕಿ ಸಿಗುದಿಲ್ಲ.
ಆಕೆ ಚಲೋ ಚಲೋ ಇತ್ತ ನಮ್ಗೆ ಅವ್ರಿಗೆ ದೋಸ್ತಿ ಇತ್ತ.
ಚಲೋ ಐತಿ. ಹಂಗ ಅಂದ್ರೆ ಏನು ಅಂದಂಗ ಅದ ಏನದ?
ಇರ್ಲಿ, ಮತ್ತೆ ಏನು ಮಾಡೋದು ಅದ್ರಾಗ?
ಅವ ಅಲ್ಲ ಆತ ನಡಿ.
ತಗೊಂಡ್ ನಡ್ರಿ.
ಏನ ಏನು ಏನು ಆಡ ಹೆಂಗ ಒಯ್ದು ಏನ?
ನಡಿ ಬಾ ಹೋಗ್. ನಡಿಯಪ್ಪ ಪ್ರಕಾಶ್, ಏನು ರಮೇಶ್ ಅವ್ರು ತಕೊಂಬರು ಬಾ, ಯಾರು ಬೇಕಾಗಿ
ಆಯ್ತು. ಎಲ್ಲ ಹೇಳುವಾಗ ಇಸ್ಕೊಳ್ತೀರಿ, ಇಸ್ಕೊಳ್ಳ ಹೇಳ್ತೀರಿ ಏನು ಅವ?
ತಕೊಂಬಂದ ಮಾಡೋಣ ಬಾ ನೀ. ಅಲ್ಲ, ತಕೊಂಬಂದ ಮಾಡೋಣ ಬಾ ಅಮ್ಮ. ಏನು ಮಾಡೋದು ಮಾಡೋಣ. ಏನಪ್ಪ ಹಿಂಗೈತಿ ಮಾವ, ಹೆಂಗಾರು ಮಾಡಿ ಬಿಡ್ಸ್ಕೊಂಬಂದ್ರತಿ.
ಹಾಂ. ಹಾಂ.
1 ಲಕ್ಷ ರೂಪಾಯಿ ಸಾಲ ಹಾಕೀನಿ.
ಆಚೆ ಇಸ್ಕೊಂಡೆ.
ಹ್ಞೂ.
ಅದನ್ನ ವಾಡ ಒಯ್ದಾರ ಒಂದು ಕಾರಣ ಬೇಕಲ್ಲ. ಏನು ಅವ್ರು ನನ್ನ ರೊಕ್ಕ ಕೊಡು ಅಂತ ಹೋದ್ರು ಏನ?
ಮತ್ತು ರೊಕ್ಕ ಕೊಡಂತ ಹೋದ್ರ ಮತ್ತು ಈಗ ರೊಕ್ಕ ಈಗ ಎಲ್ಲಿ ತರ್ತಿ ಮಾವ?
ಹ್ಞೂ.
ಮಳಿ
ಒಂದು ಆಡಿಗೆ 1 ಲಕ್ಷ ರೂಪಾಯಿ ಅವ್ರದ್ದು ಮುಟ್ಟೆ ಬಿಡ್ತೆ.
ಏ ಮುಟ್ಟಲ್ಲ, ಸಿಟ್ಟಿನ ಟೈಮ್ದಾಗ ಓದ್ದಾರ.
ಹೆಂಗು ಏನದು ಈಗ ಏನಂತ ಅಲ್ಲಿ ಹಂಗಾರ ಅವ್ರಿಗೆ ಹೇಳಿ ಕರ್ದು ಮಾಡ್ಕೋಬೇಕು ನಾವು.
ಏನಾರು ಮಾಡಿ ನೀನು ಹೇಳಿ, ನೀ ಅಂದ್ ಹೆಂಗೋ ಅವ್ರ ಹಿರಿಯ ಮನುಷ್ಯ ಐಕೆ, ಅದನ್ನ ಬಿಡಿಸ್ಕೊಂಡು ಬರೋಣ.
ಹ್ಞೂ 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 ಹ್ಞೂ.
ನೀನು ಹೇಳಿರ ಇದಾಕೈತಿ.
ನಮ್ಮ ಓಣಿ ತರ್ಪಿ ಹಿರಿಯ ನೀವು ಬದಿ ಗೌಡ್ಗಟ್ಟಿ ಗೌಡ್ದೇವ್ ಹೇಳಿ ಬಿಡ್ಸ್ಕೊಂಬರ್ನ.
ನಡಿ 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 ನಡಿ. ಹ್ಞೂ.
ಮುಂದೆ ಏನಾರು ಮಾಡಕ್ ಬರ್ತದಪ್ಪ ಅದನ್ನ.
ಆಯ್ತು ಆಯ್ತು, ಹೇಳೋಣ ಹೇಳೋಣ, ಏನು ಹೇಳ್ತಾರೆ. ಈಗ ಒಂದು ಗೌಡ್ತಿಗ ಹೇಳೋಣ, ಹೇಳ್ಕಾರ ಒಂದು ಲೆಕ್ಕ ಮಾಡಿ ಮುಗ್ಸ್ಕೊಂಡ್ ಬರೋಣ.
ಮುಗ್ಸ್ಕೊಂಬರೋಣ ಅದನ್ನ.
ಏನೇ ಹೇಳಿದ್ದು ತಲೆಯಾಗ ಇಟ್ಕೊ ಅನ್ನೋದ ನಾ ಹೇಳಿದ್ದೆ.
ಏನು ಮಾಡ್ತಿ ಮಾಡ. ಹ್ಞೂ.
ಅವ್ರ ಮುಂದೆ ನೀವು ಹಿಂಗೆ ಮಾಡಕ್ಕೆ ಹೋಗ್ಬೇಡ.
ನಾ ಏನ ರೊಕ್ಕ ಕೊಟ್ರಾತೆ, ಈಗ ಹಿಂಗೈತೆ ಅದು.
ಹ್ಞೂ.
ಮತ್ತು ಈಗ ಆಡ ಹೊಡ್ಕೊಂಡ್ ಬಂದಿಲ್ವ, ಅದು ಮುಂದಿನ ಕತಿ ಬ್ಯಾರೆ.
ಹಾಂ.
ಈಗ ಉಪಾಯ ಮಾಡಿ ಅಡ ತಕೊಂಬರೋಣ ಹೊರಗ.
ಹ್ಞೂ.
ಮುಂದೆ ಏನು ಮಾಡಪ್ಪ ಮಾಡೋದೈತಿಲ್ಲ, ಮಾಡಕ್ ಬರ್ತೈತೆ ಅದನ್ನ.
ಅದ ಅದ ಆತು ಮಾಡ್ಬಾರ್ದು ಮೊದಲೇ ನಾನು ಅವೆಲ್ಲ ಹಿಂಗೆ ಮಾಡ್ಬೇಕು.
ಇಲ್ಲ ಆಗಲ್ಲ. ಮತ್ತಿನ್ನು ಆಕೆ ಚಲೋ ಇದ್ದುವಾಗ ಮತ್ತೆ ಆಕಿ ಇಷ್ಟು ಸಲ ಮಾಡಿದ್ರು ಆಕಿ ಎಲೆಕ್ಷನ್ದಾಗ ನಮ್ಮನ್ನ ಏನು ಮಾಡಲಿಲ್ಲ.
ಹ್ಞೂ.
ಊರಿಗೆ ಏನು ಮಾಡಿದಾಳ ಉಪಕಾರ?
ಆಯ್ತು,
ಎಲ್ಲ ಅರ್ಧ ರೋಡ.
ಹಾಂ, ನೋಡಿ ಗಟಾರಿ ಇಲ್ಲ.
ಮಾಡಾಕ್ತಾರ ನಡಿ. ಎಲ್ಲ ಒಮ್ಗಿಲ್ಲ ಆಗಂದ್ರೆ ಆಗುದಿಲ್ಲ. ಓ ಹುಡುಗಾಟ ಏಟ ಮಾಡಿದ್ರೇನ? ಇನ್ನೂ ಹಂಗೆ ಬಂದಾವು ಬಂದಾವು MLA ತಪ್ಪಿಂದ.
ಹ್ಞೂ.
ಗೌಡ್ರ ಗೌಡ್ರ ಗೌಡ್ರ, ಏ ಗೌಡ್ತ್ರಿ.
ನಮಸ್ಕಾರ ರೀ ಗೌಡ್ರ.
ಕುಂದ್ರಪ್ಪ. ಏನ ಶಂಕರಪ್ಪ ಕಾಕಾರ ಬಂದ್ರಲ್ಲ?
ಏನು ಮಾಡೋದು ಮತ್ತೆ ಬರಬೇಕಲ್ರಿ, ಆಡ ಹಿಡ್ಕೊಂಬಂದ್ರಿ ಮತ್ತೆ ಏನು
ನೋಡಪ್ಪ.
ಅಲ್ಲಿ ಹೋಗ್ಬನ್ನಿ.
ಕುಂದ್ರಿ ಕಾಕ.
ಕಿಮ್ಮತ್ತಿಲ್ಲ ನಮಗೆ. ನಾವು ಮತ್ತೆ ನಾವು ಬರಬೇಕಾರೆ
ಹ್ಮ್ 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 ಏನಂತ ವಿಚಾರ ಮಾಡಿದಿಪ್ಪ?
ಏನಂತ ವಿಚಾರದ ಹಿರಿಯಾರ್ದಾರ ಅವ್ರು.
ಏನು ಆಡ ಯಾಕೆ ಬಂದಿದೆ ಅದನ್ನ?
ಕಾಕಾರ, ನಾ ಹೇಳಿದೆ ರೀ ಅವ್ರಿಗೆ, ಈ ಸತಿ ಒಂದ್ ಸ್ವಲ್ಪ ಹೆಂಗಾರ ಮಾಡ್ಕ್ಯಾರಪ್ಪ, ನಾನು ಎಲೆಕ್ಷನ್ದಾಗ ಗೆಲ್ಲಸು, ನೀ ಏನ್ ಹೇಳ್ತಿ ಎಲ್ಲಾ ಮಾಡ್ತಾರಂತೆ ಕರೆ. ಆದ್ರೆ ಇವ್ರು ಆಗಂಗಿಲ್ಲ ಅಂತಂದ್ರ ಅದಕ್ ನಾನು ಆಡ ತಗೊಂಡ್ ಬಂದ್ಬಿಟ್ಟೆ.
ಆಟ ಆಡ್ಕೊಂಬಂದೆ ಸೋಲ ಗೆಲುವ ನೋಡುವ ಯಾರು ಕಂಡಿಲ್ಲ ಅದನ್ನ ಮುಂದಿಂದ. ಹಾ, ಯಾಕಡೆ ಹೆಂಗೆ ಬಳ್ತೈತೋ ಹೇಳಕ್ ಬರುದಿಲ್ಲ. ಎಲೆಕ್ಷನ್ದ ಆಟ, ಎಲೆಕ್ಷನ್ದ ಆಟ ಯಾಕಡೆ ಬಳ್ತೈತಿ ಹೇಳಕ್ ಬರುದಿಲ್ಲ. ಅದಕ್ಕೆ ಈಗ ಅವ್ರದ್ದು ಬಡವ್ರು ಆಡ ತೊಗೊಂಬಂದಿದಿ ಪರವಲ್ಯಾಕ, ಆದ್ರ ಆಡ ಬಿಟ್ಬಿಡ. ಅವ್ರದ್ದು ಮುಂದೆ ಏನೋ ಒಂದು ಲೆಕ್ಕ ಮಾಡಿ ನಿನ್ಗ ನಿನ್ ರೊಕ್ಕ ಏನೋ ಇಸ್ಕೊಂಬಂದದ್ದು ಕೊಡ್ತಾರ ಹೊಳ್ಳಿ.
ಅವ್ರು ಕೊಡ್ಲಿ, ನನಗ್ ರೊಕ್ಕ ಬೇಕಾಗಿಲ್ಲ ಕಾಕ. ನಾ ಏನ್ ಹೇಳಿ, ಎಲೆಕ್ಷನ್ದಾಗ ನಂಗ ಒಂದ್ ಸ್ವಲ್ಪ ಸಾಥ್ ನೀಡಪ್ಪ ಅಂತ ಬಂದೇನಷ್ಟ.
ಹಾ ಹಾ ಹಾ
ಇವ್ರು ಸಾಥ ನೀಡಂಗಿಲ್ಲ, ನೀವೇನು ಮಾಡಂಗೇ ಇಲ್ಲ, ಹಂಗ ಹಿಂಗ ಅಂದ್ರ ನಾನ್ ಹೊಯ್ಕೊಂತ ಕುಂದ್ರಲಿ?
ಹಾ ಹಾ ಹಾ.
ಎಷ್ಟ್ 15 ವರ್ಷದಿಂದ ಆಡಳಿತ ನಡೆಸಿನ ಈ ಊರೊಳಗ ನನಗ್ ಕಿಮ್ಮತ್ತಿಲ್ಲ ಕಾಕ. ಹೆಂಗ್ ಕಾಕ ನೀ ಹೇಳ
ಆತ ಈಗ ಅವರು ನಿನ್ ಮ್ಯಾಗ ಏನೋ ಒಂದಿಟ್ಟು ಹಂಗ ಹಂಗ ಮಾಡಿದಾರ ಮಾಡವಲ್ರಕ್ಕ. ಒಂದ್ ಸ್ವಲ್ಪ ಈಗ ಜನ ಇದನ್ ಮಾಡ್ಕೊಂತಾರ, ಅದನ್ನ ಆಡ ಬಿಟ್ಬಿಡ ಈಗ ಅವ್ರು ನೋಡು ಮುಂದಿನ ಜನ ಮತ್ತೆ ಮುಂದೆ ನೋಡೋಣ.
ಕಾಕ? ಹಂಗಂತಿ?
ಹಾ.
ಆದ್ರೂ ಕಾಕ ಒಂದ್ ಸ್ವಲ್ಪ
ಆದ್ರೂ ಏನಿಲ್ಲ, ಏನೂ ಇಲ್ಲ ಇಲ್ಲ ಒಟ್ಟು ಆಡ ಬಿಟ್ಟು ಬಿಟ್ಟು ಬಿಡ ಅವ್ರು. ಯಾಕಂದ್ರೆ ಸ್ವಲ್ಪ ಮುಂದಿನ ಮತ್ತೆ ಬಜ್ಜೆ ಮಾಡ್ಕೊಳ್ಳೋ ಲೆಕ್ಕ ಮಾಡ್ಕೋಬಾರ್ದು. ಅವೆಲ್ಲ ಬಡವ್ರ ಮಂದಿ ಒಂದಿಟ ಅವು ಹಂಗ ಇದನ್ನ ಮಾಡಬಾರ್ದು, ದುಡ್ಕು ಲೆಕ್ಕ ಮಾತಾಡಬಾರ್ದು ಹಂಗ.
ನೀವು ಆತ್ರಿ ನೋಡ್ರಿ ಇಲ್ಲಿ ಹಿರಿಯರ.
ಈಗ ಅದಕ್ಕೆ ಅದಕ್ಕೆ ಫರ್ಕ್ ಆಕತೆ. ಈಗ ನಿಮ್ದಕ್ಕೆ ಅವ್ರಿಗೆ ಎಲ್ಲಿಂದ ಎಲ್ಲಿಗೆ ಫರ್ಕ್ ನೋಡಿ ವಿಚಾರ ಮಾಡೋ ಒಂದಿಟ ಹಂಗ ನೀ.
5 ಸಲ ಆಯ್ತು ಅವ್ರ ಪಸಲತ್ ಕಟ್ಟಿ ನಾವು ಏನು ಬೇಕಾದ ಮಾಡೀನಿ. ಇಡೀ ಊರಾಗ ಓಟ ಇವ್ರಿಗೆ ಹಾಕ್ಸೀನಿ ಮತ್ತು.
ಹಾಂ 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 ಹಾಂ. ಹ್ಞೂ.
ಇದೊಂದ್ ಸತ ಫಸ್ಲತ್ ಕಟ್ಟಿಬಿಡ್ರಿ ಇದೊಂದ್ ಸತಿ.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ನೀನು ಅದನ್ನು ಸ್ವಲ್ಪ.
ಅಯ್ಯ ಕಾಕ, ಈ ಮಾತ್ ಮೊದ್ಲು ಹೇಳಿದ್ರೆ ನಾ ಯಾಕೆ ಇವ್ರ ಆಡ ತಗೊಂಡ್ಬರ್ತಿದ್ದೆ?
ಹ್ಞೂ, ಆತೆ.
ನೋಡ್ರಿ ಕಾಕಾರ, ವಿಚಾರ ಮಾಡ್ರಿ. ಇನ್ನೂ ಒಂದ್ಸತಿ ನಿಮಗೆ ಟೈಮ್ ಕೊಡ್ತೀನಿ. ನಿಮಗೆ ಆಡ ಬೇಕು, ನಾನು ಎಲೆಕ್ಷನ್ದಾಗ ಗೆಲ್ಲಿಸ್ತೀನಿ, ವಿಚಾರ ಮಾಡ್ರಿ, ನೀವ್ ಹೇಳ್ರಿ.
ಆತ್ರಿ ಮಾಡ.
ಆ ಹಣ ತಗೊಂಡದಕ್ಕ ಸಾಲ ಮುಟ್ತಿನವ ಲಕ್ಷ ರೂಪಾಯಿ ನಿಮಗೆ ಗೌಡ್ರ.
ಹಾ, ಸಾಲೆಲ್ಲ ಮುಟ್ದಂಗ ರೀ.
ಆ ಮುಟ್ದಂಗಾರ ಜಾ ಹೋಗಿ ಬಿಡು ಮಂಗಾರ, ಸಾಲ ಮುಟ್ಟೈತಂತವ್ರಿಗೆ ರೊಕ್ಕನ ಇಲ್ಲ.
ಹಾಂ
ರಮೇಶಣ್ಣ, ಅದ್ ಹಂಗಲ್ಲ, ಸಾಲ ಇವತ್ತಿನ ಪೂರ್ತಿ ಕಷ್ಟ ಆಡ ತಗೊಂಬಂದಿನಲ್ಲ, ಇಲ್ಲಿಗಷ್ಟ ಅದ. ನಾಳಿಂದ ನಾಳೆಗೆ ಹೋಗಿ ಇವ್ರ ಮನಿ ಹರಾಜಾಗ್ತಾ ನೋಡ್ಪ ನಾನು.
ಫಕೀರಪ್ಪಜ ಹೆಂಗೆ ಹಿರಿತನ ಬಗೆಹರಿಸಿ ಹರಿಸಿದ
ಹಾಂ, ಅದು ಮುಂದೆ ವಿಚಾರ ಮಾಡೋಣ ಅದನ್ನು. ಹರಾಜು ಹಾಕೋದು ಬಿಡೋದು ಮುಂದೆ ಮುಂದೆ ವಿಚಾರ ಮಾಡೋಣ ಅದನ್ನು. ಈಗಿನ ಬಟ್ಟೆಗೆ ಆಡ ಬಿಟ್ಟು ಬಿಡಿ ಅದನ್ನು. ಸುಳ್ಳು ಏನವ ಗೌಡ್ತವ ಭಾಳ ಮಾತಾಡಿದವ್ರು ಸುಖ ಇಲ್ಲ.
ಕಾಕಾರ ಆಗಂಗಿಲ್ರಿ, ಕಾಕಾರ ನನಗ ಆಗಂಗಿಲ್ರಿ.
ಹ್ಞೂ.
ಅವ್ರು ನಂಗೆ ಸಾಥ್ ಕೊಡಂತ ಹೇಳ್ರಿ, ನಾ ಅವ್ರಿಗೆ ಬಿಟ್ಟು ಕಳಿಸ್ತೀನಿ ರೀ.
ನೀನಾರ ಒಂದಿಟ್ಟು ಅವ್ರಿಗೆ ಇದನ್ನು ಹೆಲ್ಪ್ ಮಾಡು. ಹೆಲ್ಪ್ ಮಾಡಕ್ಕಾರ ಅವ್ರಿಗೆ ಇದು ಮಾಡ.
ಗೌಡ್ರ, ಆತ ನೀವು ಹೇಳ್ದಂಗೆ ಕೇಳ್ತೇವ್ರಿ.
ನೀನು ಮೊದಲ ಒಂದು ಅವ್ರ ಮನ್ಯಾಗ ದುಡ್ಕೊಂತ ಬಂದಿದ್ದಿ.
ಅಲ್ರಿ, ಇಲ್ಲ ಆತ್ಯ ನೋಡಪ್ಪ, ಎಲ್ಲ ಕೂಡಿ ಇದೊಮ್ಮೆ ಮಾಡೋಣ. ಮುಂದೆ ಈಗ ಅಲ್ಲಿ ಹೋಗಿ ಮಾತಾಡೋಣ.
ಫಕೀರಪ್ಪಜ ಇದೊಮ್ಮೆ ಬಗೆಹರಿಸಿ ಅವ್ರಿಗೆ ಹೊಟ್ಟಾಗ ಮಾಡೋಣ,
ಹಂಗಾರ ಮಾಡಿ ಇವ್ರದ್ದು.
ಅದನ್ನೇ ಹೇಳಾಕ್ತಿದ್ದೆ ನಾನು ಈಗ.
ಮುಂದೆ ನೋಡಕ್ ಬರ್ತೈತೆ, ಹೋಗುಂಬರ್ರಿ.
ಅದಕ್ಕೆ ನಾನು ಅದನ್ನು ಹೇಳಾಕತ್ತಿದ್ದೇನ, ಇದೊಂದು ಸಲ ಇದನ್ನ ಮಾಡೀಗ ಮುಂದೆ ಮತ್ತೆ ಮುಂದೆ ವಿಚಾರ ಮಾಡೋಣ ಅಂತ ಅದನ್ನು. ಹೌದಿಲ್ಲ?
ಬರಬರ ಹೇಳಿದಿಲ್ಲ ಅವ್ರಿಗೆ.
ನನಗೇನ್ ಹೇಳಕ್ ಬರಲ್ಲತ್ತಕ್ಕ, ಹೇಳಂದ್ರೆ ಹೇಳ್ತೀನಿ ನಾ, ನನಗೆ ಹೇಳಕ್ ಬರ್ಲಕ್ಕ.
ಅದ ಮಂದಿ ಅದಾರೋ, ಕಿಮ್ಮತ್ ಕೊಟ್ಟು ಮಾತಾಡೋ ಜನ.
ಆಯ್ತಕ್ಕ.
ಸುಮ್ನಿದ್ರ. ಹೇಳಿದ ಅರ್ಥ ಆತಿಲ್ರಿ ಈಗ?
ಇರ್ತವ ಇರ್ತವ. ಹಾಂ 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 ಹಾಂ.
ಕಾಕಾರ, ಅದೆಲ್ಲ ಬಿಡ್ರಿ, ನೀವೀಗ ನಂಗೆ ಸಾಥ್ ಕೊಡ್ತೀರಿಲ್ಲ ಅಷ್ಟ ಹೇಳ್ರಿ ನಂಗ.
ಕೊಡ್ತೇವ್ರಿ, ಕೊಡ್ತೇವೆ. ನೀವು ಏನು ಕೆಲಸ ಮಾಡ್ರಿ? ನೀವು ಕೆಲಸ ಮಾಡಿದ್ದೇನ್ರಿ? ಮ್ಯಾಲಿಂದ ಎಷ್ಟು ಬಂತ ಕೇಂದ್ರದಿಂದ ದುಡ್ಡ? 1.5 ಕೋಟಿಯಿಂದ 2 ಕೋಟಿ ದುಡ್ಡು ಬಂತ. ನೀವು 70-80 ಲಕ್ಷ ರೂಪಾಯಿದ ಬಿಲ್ಡಿಂಗ್ ಹಾಕ್ಸ್ಕೊಂಡ್ರಿ. ಹಾಂ, ಹೊಲಗಳು ಅಲ್ಲಿ ಅಲ್ಲೇ ಉಳ್ದು.
20 ಲಕ್ಷ ಕೊಟ್ಟ ರೋಡ್ ಮಾಡ್ಸ್ಯಾರ ಬರೇ ಎಲ್ಲ ತಿಂದ.
ಹ್ಞೂ, 20 ಲಕ್ಷ ರೂಪಾಯಿ ಅಷ್ಟೇ ಮಾಡಿಸಿರು, ಎಲ್ಲ ಕಿತ್ತು ಹೋದ್ವು. ಗಟಾರಿ ಇಲ್ಲ, ಒಂದು ಕಡೆ ಮಾಡ್ರಿ ಒಂದು ಕಡೆ ಇಲ್ಲ. ಅದು ಮ್ಯಾಲ್ಗಡೆ ಇಲ್ಲ, ಅದು ಒಂದು ಕಪಾಲ ಅರ್ಧ ಕಚ್ಚಿ.
ಆಯ್ತು.
ಕಾಕಾರ, ಈ ಸತಿ ಗೆಲ್ಲಿಸ್ರಿ, ಮುಂದಿನ ಸತಿ ಪಕ್ಕಾ ಮಾಡಿಸ್ತೇನ್ರಿ. ನೀವ್ ಏನ್ ಹೇಳ್ತಿರಲ್ಲ ಅದ್ರ 10 ಪಟ್ಟು ಏನಿಲ್ಲ, ನೀವು ಮನ್ಯಾಗ ಬೇಕಾದ್ರೆ ಮುಸ್ರಿ ತಿಕ್ತೇನ್ರಿ ಬಂದ್ಕಾರ ಆತ.
ಅಯ್ಯೋ ಅಲ್ರಿ ಗೌಡ್ರ, ನೀವು ಗೌಡ್ರು ಇದ್ದಾರು, ಮುಸ್ರಿಗೆ ನೀವು ತಿಕ್ಕೋದು ಬ್ಯಾಡ್ರಿ ನಮಗೆ. ನಿಮ್ಮ ಮನ್ಯಾಗ ನೀವ ತಿಕ್ಕೋರಿ, ನಿಮ್ಮ ಮನ್ಯಾಗ ನೀವ ತೊಳ್ಕೋರಿ.
ಈಗ ಇವಾಗ ಹಿಂದೆ ಆದದ್ದಾಗಿ ಹೋಗೈತಿ. ಹಾಂ, ಈಗ ಸುಳ್ಳು ಯಾಕೆ ಗುದ್ದಾಡಕತ್ತಿದ್ರಿ? ಮುಂದೆ ಮುಂದೆ ಆಗೋದು ಚಲೋ ತಂಗೆ ಮಾಡ್ಕೊಂತ ಹೋಗಕ್ಕೆ ಬರ್ತದಂತ ಹೇಳ್ಸುನಂತ ಆಕಿಗೆ ಹೇಳಿಸ್ಕಾರ ಮುಂದೆ ಮಾಡ್ಸುನಂತ. ಈಗ ಈಗ ಆಗೋದು ಒಂದು ದಗದ ಮಾಡಿಸ್ಕೋ.
ಆತ್ರಿ.
ಈಗ ಆಗೋದು ದಗದ ಮಾಡಿಸ್ಕೊನಿ. ಸುಳ್ಳು ಮುಂದೆ ಅದು ಅದಾತೆ ಇದಾತೆ ಲಟ್ಟಾತೆ ಊಟಾತೆ ಅಂತ ನಡೀದಿಲ್ಲ. ಈಗ ಮುಂದೆ ಆಗೋದು ಅಂತ ಮಾಡಿಸ್ಕೋ.
ಮಾಡಕ್ಕೆ ಬರ್ತೈತಿ. ಮತ್ತೀಗ ನಾಳೆ ಈ ಊರು ಮಂದಿ ಎಲ್ಲ ಹಿಂಗೆ ಕೇಳಿದ್ಕಾಗಿ ಮತ್ತು ನಾನು ಏನು ಮಾಡ್ಬೇಕು? ಇವ್ರು ಹಿಂಗೆ ಮಾಡ್ರಿ, 5 ಸಲ ಆರಿಸಿ ತಿಂದಿವ್ರಿ.
ಇವ್ರನ್ನ 5 ಸಲ.
5 ಸಲ. ಹ್ಞೂ, ಏನು ನೀನ ನೋಡ್ರಿ ಹಂಗಾರ.
ಹಾಂ ಹೌದು ಹೌದು ಹೌದು, ಆಯ್ತು ಆಯ್ ಮಾಡಿಸಿದಾರ. ಈಗ ನಾ ಇನ್ನು ಮುಂದಾದ್ರೂ ಒಟ್ಟು ಮಾಡ್ತಾರು.
ಮಳಿ ಬಂದ ಬೆಳಿ ಅಲ್ಲ, ಮಳಿ ಬಂದ ಬೆಳಿ ಹಾಳತ್ತೆ.
ತಲ್ಯಾಗ ತುಂಬಿದೆ ಅವ್ರಿಗೆ ಈಗ, ಹಿಂಗಾಗೈತೆ ಹಿಂಗಾಗೈತೆ ಅಂತೇಳಿ. ಹ್ಞೂ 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 ಏ ಅಂಥದಕ್ಕೆ ಬಂಟು ಬಿಡವಳೆ, ಅಂಥದಕ್ಕೆ ಬಂಟು ತಿನ್ನಾಕೊಳ್ಳೆ ಅವ್ರು ತಿನ್ನೋ ಇಸಕಣ ಅಗದಿ ಹೇಳಿ ಕೇಳಿ.
ಮುಂದ ಸಾಕಷ್ಟು ಪರಿಹಾರ ಬಂತ. ಆ ಪರಿಹಾರ ತಾವ ತಿಂದ್ರ. ಏನು ಮಾಡ್ಯಾರ? ಹಾಂ, ಇಲ್ಲ. ಮತ್ತು ಹಿಂಗಾಗಿ ನನಗೆ ಏನು ಮಾತಾಡ್ಬೇಕು?
ಹ್ಞೂ
ಕಾಕಾರ ಎಟ್ಟಾದ್ರೂ ನಾ ನಿಮ್ಮ ಮನಿ ಮಗಳು ಇದ್ದಂಗ್ರಿ, ಹೊಟ್ಟೆ ಹಾಕೋಬೇಕ್ರಿ.
ಆಯ್ತು.
ನಾ ಎಟ್ ತಪ್ಪು ಮಾಡ್ರು ನೀ ಹೊಟ್ಟೆ ಹಾಕೊಳಬೇಕ್ರಿ, ಇಲ್ಲ ಅಂತ ನಡಿಬೇಕಲ್ರಿ.
ಹ್ಞೂ ಹ್ಞೂ
ನಾ ಈ ಊರ್ ಮಗಳದನ್ರಿ, ಈ ಊರ್ನ ಉದ್ಧಾರ ಮಾಡಕ್ ನಿಂತಾಕದನ್ರಿ ನಾನು. ನೀವೇ ಹಿಂಗಂದ್ರ ಹೆಂಗ್ ಹೇಳ್ರಿ?
ಹಾಂ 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 ಆಯ್ತವ.
ಇದೊಂದ್ ಸತಿ ಗೆಲ್ಲಿಸ್ಬಿಡ್ರಿ ನಂಗ, ಮುಂದಿನ ಸತಿ ನೀವ್ ಏನ್ ಹೇಳಿರ್ ಮಾಡ್ತೇನ್ರಿ.
ಹ್ಞೂ
ಅದೇನೋ ನಿಮ್ ಹಿತ್ತಲ ಕಳೆ ತೆಗ್ಯಾಕ ಅಂದಿದ್ರಲ್ಲ, ಅದನ್ನೂ ಬಂದ್ ತಕೊಟ್ಟು ಹೋಗಿರಿ ಕಾಕಾರ, ನೀವು ಚಿಂತೆ ಮಾಡ್ಬೇಡ್ರಿ.
ಹಾಂ ಅದು ನೋಡಿ ಹಿಂಗೆಲ್ಲ ಹೇಳ್ತಾಳು, ಸಣ್ಣಗಾಕತ್ತಿದಾಳ ಭಾಳ.
ಈ ಸಲ ಗೆದ್ರ ನಂಗೆ ಮದುವೆ ಮಾಡಿಸ್.
ನೋಡ್ಕಾರ ಇದನ್ನ ಮಾಡ್ಕೊಂಬಾಡಪ್ಪ ದಮ.
ಮಾತು ಕೇಳ್ರಿ ಮತ್ತೆ ನೀವು ಅದೇ ನೀವು ನಾಲ್ಕು ಮಂದಿ ಇದ್ದೀರಿ ಅನ್ಬಾಕ ನೀವು ಹೇಳ್ದಂಗೆ.
ಹ್ಞೂ ಹಾಂ ಯಾಕಾರ ಬಾ ಬಿಡವ, ಬಾಡ ಬಿಡ ಬಿಡಕಿದ್ ಬೇಡ, ಒಂದು ಒಂದು ಆಡ ಬಿಟ್ಟು ಬಾ.
ಹಂಗಾದ್ರೆ ಈ ಸತಿ ನಂಗ ಗೆಲ್ಲಿಸ್ತೀರಲ್ಲ
ಹಾಂ
ಹಾ, ನಿಂಗೆ ಕೆಲಸವ.
ನೋಡ್ರಿ ಕಾಕಾರ, ನೀವ್ ಅದಿರಿ ಸಾಕ್ಷಿಗೆ, ಅಣ್ಣ ನೀ ಅದಿ ನೋಡ್ ಕಾಕ, ಈ ಸತಿ ನೀ ನಂಗ ಸಾಥ್ ಕೊಡ್ಬೇಕಾತ.
ಬಿಣಿ ಅದು ಕಾಜಿ ಬಿಣಿ ಅದು
ಆತ ಆತ,
ಹೋಗು, ಅವ್ರ ಹಣ ಬಿಚ್ಕೊಳ್ಸು
ಹೋಗ ಕೊಡಿ.
ತಾಯ್
ಹೋಗು.
ಬಿಚ್ಚ ಬಿಚ್ಚ ಆಡ ಬಾ ಬಾ ಹಿಡ್ಕೊ.
ಆಡ ತಗೋ, ಆಡ ತಗೋದನ.
ತಾ ತಾ ಇಲ್ಲಿ ತಾ ಇಲ್ಲಿ ತಾ ತಾಯಿ.
ಈಗ ಇದೊಂದು ಸಲ ಆಡ ಹೇಳಿ ಬಿಡ್ಸ್ಕೊಂಬಂದೆವ ಜಾಮ.
ಹ್ಞೂ ಹ್ಞೂ
ಅದು ಏನಾಗೈತೆ ಗೊತ್ತಂದನ, ಈಗ ಮ್ಯಾಲ ಗೌಡ್ರು
ಇನ್ನಂತಿ ಹಣ ಉಜ್ಕೊಂಡು ಹೊಂಟೆವ.
ಬಿಸ್ಕೊಂಬಂದೆವ.
ಹ್ಞೂ ಹ್ಞೂ
ಇನ್ನು ಉಪಾಯ ಮಾಡಿ
ಗೌಡ್ರು ನಿತ್ರ ಅಂದ್ರೆ ಎಲೆಕ್ಷನ್ ನಿತ್ರ ಅವ್ರನ್ನ ತಂದ್ಬಿಡೋಣ. ಈಗ ನಿಂದ್ರಲಿ.
ಮ್ಯಾಗಿನ
ಅಷ್ಟೇ ಮಾಡು.
ಹ್ಞೂ ಸುಳ.
ವಾಟ್ರಕ ಎಲ್ಲ ಮ್ಯಾಗಡೆ ತಂದ್ಬಿಡ್, ನೀ ಗೌಡ್ರು ಕೆಡಿ ಬಿಡ್ ನೀವು.
ಇಲ್ಲ, ಇಟ್ಟಿಟ್ಟು ರೊಕ್ಕ ಪಾಪ ಕೊಡಾಕ ನಿಂತಾರ ಅವ್ರ.
ಹ್ಞೂ
ಈಗ ಒಂದು 10 ಲಕ್ಷ ರೂಪಾಯಿ ಕೊಡಾಕ ನಿಂತಾರ ಅವ್ರು.
ಹ್ಞೂ ಅದ ಅದ.
ಎಲ್ಲರಿಗೆ ಹಂಚ್ಬಿಡೋಣ, ಟೋಟಲ್ ತಕೊಂಬಿಡೋಣ,
ಹಾ ಹಾ,
ಹ್ಞೂ
ಕೆಡಿ ಬಿಡೋಣ ಈಕಿನ.
ಈ ಗೌಡ್ ತಗೊಂಡು ಕೆಡಿ ಕೆಲಸ
ಹಾಂ
ಹಾಂ ಹಾಂ, ಹೋಲಿ ಮಾಡಿ.
ಹೋಲ ತಲೆ ಮೇಲೆ ತಡ ಹೋತು ಒಂದ.
ಯಾಕಂದ್ರ
ಅಕ್ಕಿ ರೊಕ್ಕನೂ ಭಾಳ ತಿಂದಾಳು.
ಹಾ,
ಅದ್ರ ವಿಸಿನಾಟ ಬಡ್ಕೊಳಕತ್ತಾಳ ಈಗ ಆಕಿ.
ನೀ ಇಸೋದಲ್ಲ ಮರ ಇರ್ತಾರೆ ದೊಡ್ಡ ದೊಡ್ಡ ಮಂದಿ ರೊಕ್ಕ
ಹಾಂ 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 ಹಾಂ, ಇಲ್ಲ ಮತ್ತೇನು ಮಾಡೋದು? ನಮ್ಗೆ ಅವ್ರಿಗೆ ಚಲೋ ಐತ ಅದೆಲ್ಲ.
ಹ್ಞೂ
ಹಿಂಗಾತಿ ಮತ್ತು ಹಿಂಗೆ ಆಕತ್ತೇನೋ ಏನು ಗೊತ್ತಾ?
ರೊಕ್ಕ ಇಸ್ಕೊಂಡ್ ನೀನು ಆಡ್ತಾರೆ ಈಗ ಮರ.
ಅದ ಅದ ನೀನು ಇಸ್ಕೋಬಾರ್ದಾಗಿತ್ತು ಅವ್ರ ಕಡೆ.
ಹಾಂ ಹ್ಞೂ ಹಾಂ, ಆತೆ ಹಿಂಗೆ ಮಾಡು ನಡ್ರಿ
ಹಾ,
ಹಾಂ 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 ಅಟ ಮಾಡ್ದ.
ಮತ್ತು. ಹಾಂ, ಅಕ್ಕಿ ಏನ
ಒಟ್ ಒಟ್ ಹಾಕಿನ ತಡೋದನ ಎಲೆಕ್ಷನ್ದಾಗ
ಹಾಂ ಇಲ್ಲ ಇಲ್ಲ ಇಲ್ಲ,
ಕೊಡುವಂಗಲ್ಲ, ರೊಕ್ಕನೂ ಕೊಡುವಂಗಲ್ಲ ಆಕಿನ, ಕೆಡಿ ಬಿಡೋಣ ಆಕಿನ.
ರೊಕ್ಕ ಇಸ್ಕೊಂಡು ಸಾಕಟ ಅತ್ತೊಂದು ಫುಲ್ ಸೆರೆ ಪರೆ ಕುಡ್ದು
ಹ್ಞೂ ಹ್ಞೂ
ಹ್ಞೂ ಅಂದು ಇಸ್ಕೊಳ್ದು
ಅಡ್ಡಾಡಿ ಬಿಡೋನು.
ಹ್ಞೂ ಅಂದ್ರೆ ರೊಕ್ಕ ಇಸ್ಕೊಂಡ್ರಾತೆ ಕೆಡಿ ಬಿಟ್ರ.
ಈಗ. ಹಾಂ
ರೊಕ್ಕ ಇಸ್ಕೋದು ಫುಲ್ ಸೇಡಿ ಮಾಡಿಬಿಡುದು,
ಹ್ಞೂ,
ಹ್ಞೂ
ಮ್ಯಾಗಿನ ವಾಟರ್ ಗೌಡ್ರನ್ ತಂದು ಬಿಡು ನಾವು.
ಒಟ್ಟು ಹಂಗೆ ಮಾಡಿಬಿಡು ನಡಿ ಅದನ್ನ ಅದನ್ನೆಲ್ಲ ಕೆಲಸ.
ಹಾಂ ರೀ, ಅಟ ಮಾಡ್ದ.
ಹೋದ್ರವ್ರು
ಹಾ, ಹೊಂಟಾರಕ್ಕ.
ಹೋದ್ರಿಲ್ಲ?
ಹಾ.
ಅಪ್ಪ ನನಗೆ ಈ ಸಮಾಧಾನ ಆತ್ ನೋಡ. ಈ ಸತಿ ಪಕ್ಕ ಎಲೆಕ್ಷನ್ದಾಗ ನಾನೇ ಗೆಲ್ತೀನಿ. ಈ ಸತಿನೂ ಆಡಳಿತ ನಂದ.
ಅಕ್ಕ, ನೀ ಗೆದ್ದೆ ಅಂತಂದ್ರ ರೊಕ್ಕ ಬರ್ತಾವಲ್ಲ, ಅದ್ರೊಳಗ ನಂಗೆ ಮದುವೆ ಮಾಡಿಸ್.
ಹ್ಮ್ ಹಾ ಹಾ, ಯಾರಿಗ್ ನಿಂಗ?
ಹಾ ಅಕ್ಕ.
ನಿನಗ್ ಮದ್ವಿ ಒಲ್ಲೆಪ್ಪನ.
ಹಾ ಅಕ್ಕ. ಅಕ್ಕ, ಮದುವೆ ಮಾಡಿಸ್ನಿದ್ ಮ್ಯಾಲ ನಾನು ನನ್ನ ಹೆಂಡತಿಗೆ ಲಂಬೋರ್ಗಿನಿ ಕಾರ್ ಕೊಡಿಸ್ಬೇಕಂತ ಮಾಡೀನಿ, ಅದಕ್ಕೆ ಗಿಫ್ಟ್ ಕೊಡಿಸ್ತೀನಿ.
ಹಾ ಹಾ, ಲ್ಯಾಂಬರ್ಗಿನಿ ಕಾರ್ ನಿನ್ನ ಹೆಂಡತಿಗೆ.
ಹಾ,
ಮೊದಲ ನನ್ಗ ಹುಡ್ಗ ಸಿಗ್ಲಿ, ನಾ ಮದ್ವೆ ಅಕ್ಕಿನೇ ಆಮೇಲೆ.
ಅದೇ ಹೇಳಿನಲ್ಲ ಅಕ್ಕ, ನಿನ್ನ ಹುಡುಗ ಸಿಗುಗುಡ್ದ ನನಗೆ ಇಲ್ಲಿ ಮಟ್ಟ ಗಟ್ಟು ಬಿದ್ದಿರ್ತಾವಂತಿ.
ಅಯ್ಯೋ ಇಲ್ಲೋಪ, ಮುಂದಿನ ವರ್ಷಕ್ಕಂದ್ರ ಮದ್ವೆ ಆಗೇ ಬಿಡ್ತೇನೆ. ನಾನು ನನ್ ಗಂಡ ಸೇರೆ ನಿಂಗ ಹುಡುಗಿ ಹುಡುಕ್ತೇವಿ. ಆಕಿ ಹೆಂಗ್ ಬೇಕಾದಂಗ ಇರ್ಲಿ, ಪಕ್ಕಾ ನಿನ್ ಜೋಡಿ ಮದ್ವೆ ಮಾಡ್ಸೇ ಮಾಡಿಸ್ತೇವಿ. ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ಈಗ ನೋಡು, ಹೇಳ.
ಅಲ್ಲಕ್ಕ, ಮನೆಗೆ ಬಂದಿದ್ರವ್ರ ಒಂದ್ ಕಪ್ ಚಾ ಕುಡಿಸ್ಲಿಲ್ಲ ನೀ. ಅಂತಂದ್ರ ನಿನ್ ಗಂಡು ಕೂಳ್ ಆಗ್ತೀಯ ನೀ?
I don't know. ನಾನು ಸಾಲ್ಯಾಗ ಹೋಗಿದ್ದೆ ಇಲ್ಲ, ಇಲ್ಲಿ ನಮ್ಮ ಹೈಸ್ಕೂಲ್ ಸಾಲಿ ಮುಗಿಸ್ಕಾರ ಕಾಲೇಜ್ಗೆ ಹೋಗ್ಬೇಕಂತ ಮಾಡಿದೆ.
ಹಾ,
ಅವ್ರು 30,000 ರೂಪಾಯಿ ಕೇಳಿರು ರೊಕ್ಕ. ಅಲ್ಲಿ 30,000 ರೂಪಾಯಿ ಕೊಟ್ಟು ನಾ ಸಾಲಿ ಕಲಿತ್ ನಾ ಉದ್ಧಾರ ಆಗಿ ಈ ಊರು ಉದ್ಧಾರ ಮಾಡೋದು ಅಟ್ರ ಆಗೈತೆ ಅಂತ ಕೇರಿ ಇಟ್ಟಕ್ಕೆ ಮುಗಿಸಿಬಿಟ್ಟೆ ನಾನು.
ಎದಕ್ಕ?
ಇಲ್ಲ ನೋಡ, ಅದೆಲ್ಲ ಬಿಡಿಗ. ಅಂದ್ರ ಈ ಸತಿ ಏನಾರ ನಂಗೆ ರೊಕ್ಕ ಬಂದ್ರ ಒಂದ್ 3 ಕೋಟಿ ಬರ್ಬೋದ. 3 ಕೋಟಿದಾಗ
ನಂಗೊಂದ್ ಲ್ಯಾಂಬೋರ್ಗಿನಿ ಬಂದ್ಬಿಡ್ತಕ್ಕ.
ಆ ಮ್ಯಾಲಿನ ಮನಿ ತಡಿಯಲ್ಲ, ಆ ಮ್ಯಾಲಿನ ಮನಿ ಇವದ ನೋಡಪ್ಪ ಬಸ್ನಿಂಗ್ ಕಾಕ, ಅವ ಹೊಲ ಕೊಡ್ತಾನ ಅಂತಿದ್ದ.
ಹ್ಮ್.
10 ಎಕರೆ ಕೊಡ್ತಾನಂತ. 10 ಎಕರೆ ಹಿಡಿದ್ ಬಿಡನು. ಮತ್ತ ಬೆಳಗಾವ್ದಾಗ ಒಂದ್ 4 ಫ್ಲಾಟ್ ತಗೊಂಡ್ಬಿಡನಂತ. ಹಾ, ಮತ್ ಧಾರವಾಡದಾಗ ಒಂದ್ 2 ಯಾರಿಗಿರ್ಲಿ, ಬೆಂಗ್ಳೂರ್ಗೆ ಏನ ಹೋಗಂಗಿಲ್ಲಪ್ಪ, ನನಗಿಟ್ಟ ಸಾಕಿಲ್ಲೇ.
ಹಾ, ಬೆಂಗ್ಳೂರಾಗ ಒಂದಕ್ಕ. ನಾನು ನನ್ನ ಹೆಂಡತಿ ಅಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ.
ನಿನಗ್ ಮದ್ವೆ ಆದ್ರ ಹೆಂಡತಿ ಜೋಡಿ ಸೆಟ್ಲ್ ಹಾಕಿ, ಇಲ್ಲ ಅಂದ್ರ
ಏ, ಮಾಡ್ಸೋ ಮಟ್ಟ ಬಿಡ್ಲಕ್ಕನ.
ಅದ್ ಏನಾಕೈತಿ ಮುಂದ್ ನೋಡೋಣ ತಗೋ. ಈಗ ಅಂತೂ ಇಂತೂ ಈ ಸತಿ ನಾನ ಗೆಲ್ತಾನ ಅನ್ನೋದಂತೆ ನನಗ ಕನ್ಫರ್ಮ್ ಆತ್. ಕಾಕ ಅಂತ ಆಶ್ವಾಸನೆ ಕೊಟ್ಟು ಹೋಗ್ಯಾನ. ಒಂದ್ ವೇಳೆ ಅವ ಈ ಸತಿ ನಂಗೆ ಸಾಥ್ ಕೊಟ್ಟಿಲ್ಲ ಅಂದ್ರ ಪಕ್ಕ ಹೋಗಿ ಅವ್ನ ಮನೆ ಹರಾಜ್ ಹಾಕೋದ ಗ್ಯಾರಂಟಿ ನಾನು.
ಆಯ್ತಾಳಕ್ಕ, ನಾ ನಿನ್ ಹಿಂದಿರ್ತೀನಿ.
ಬಾಯ್. ಹೌದಾ, ಇರ್ತೀಯಲ್ಲ?
ಹಾ ಹಾ, ಮತ್ ನನಗೆ ಮದುವೆ ಮಾಡಿಸ್ಬೇಕು ಅಷ್ಟೇ. ಮತ್ ನೀ ಅಂದ್ರೆ ನಾನು ನಿಂದಿರ್ತೀನಿ.
ನಿನಗ್ ಮದ್ವೆ ಆಗುದು ಯಾವಾಗ? ಅದೆಲ್ಲ ಹುಡುಗಿಯರ್ ನೀನ್ ಹುಡುಗಿಗೆ ತೋರಿಸ್ತಾನ ಮೊದಲ. ನಿನಗ್ ಹ್ಞೂ ಅಂತಂದ್ರ ಮದ್ವೆ ಮಾಡ್ತಾನೆ, ಬ್ಯಾಡ ಅಂತಂದ್ರ
ಏ ಇಲ್ಲಕ್ಕ, ನಾವ ಕರ್ಗ ಬೆಳಗ ಬೇಕಾದಂಗಿರ್ಲದ, ಒಟ್ ಹುಡುಗಿ ಇದ್ರ ಸಾಕ್ ನಮಗ.
ಹುಡುಗಿದ್ರ ಸಾಕ.
ಹಾ, ಹುಡುಗಿ ಇದ್ರ ಸಾಕ. ಆಕಿ ಕರ್ಗಿರ್ಲಿ ಬೆಳ್ಳಗಿರ್ಲಿ ಹೆಂಗ್ ಬೇಕಾದಂಗಿರ್ಲಿ, ಸೊಟ್ಟ ಇರ್ಲಿ ಕುಡ್ಡಿರ್ಲಿ, ಒಟ್ ಹುಡುಗಿ ಇರ್ಬೇಕು ನಮಗ.
ಅದ್ ಹೆಂಗ್ ಕುಡ್ಡಿದ್ರ ನಡೀತೈತಿ? ಓ, ಅಟ್ಟ ಬರ್ಗೆಟ್ ನಿಂತೀಯ ನೀನ?
ಹಾ, ಬರ್ಗೆಟ್ ನಿಂತಿಲ್ಲಕ್ಕ, ನಮ್ ದೋಸ್ತರ ಮದ್ವೆ ಹಾಕತ್ತಾರ ಅದಕ್ಕೆ.
ಹಾ, ಅವರೆಲ್ಲ ಚಂದ ಅದಾರು, ನೌಕರಿ ಮಾಡ್ತಾರ, ಇನ್ನೊಂದೇನ ಮಾಡ್ತಾರ, ಅದಕ್ಕೆ ಅವ್ರಿಗೆ ಲಘು ಬೀಳತ್ತ. ನಿನಗೇನು ಬೀಳ್ಬೇಕು ನಡಿ.
ನಾನು ಸ್ಮಾರ್ಟ್ ಅದೀನಿಲ್ಲಕ್ಕ.
ಹಾ, ಭಾಳ ಸ್ಮಾರ್ಟ್ ಅದೀನಪ್ಪ. ಬಾ, ಅಲ್ಲೇ ಹಿಂದೊಂದಿಸ್ ಕಟ್ಗೆ ಕಡ್ದಕಾರ ನಾಲ್ಕು ಬಾಂಡೆ ಹತ್ತಿಗೆ ಬಾ ಪಟ್ಟ ಬಾ.
ಆಗುದಿಲ್ಲಕ್ಕ.
ಹಂಗಾದ್ರೆ ನಾನು ಹಿಂಗೆ ಮದ್ವೆ ಮಾಡ್ಸಂಗಿಲ್ಲ ನೋಡು.
ಏ ಇಲ್ಲ ಇಲ್ಲ ಅಕ್ಕ, ಅವು ಆಯ್ತು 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 ಆಯ್ತು.
ನಡಿ ಮತ್ ಹೋಗಿ ಬಂಡಿ ದಿಕ್ ನಡಿ. ನಡಿ. ಗೌಡ್ತಿ ಅಂದ್ರ ನಾನು ಈ ಊರ್ ಗೌಡ್ತಿ. ವಾ, ಅಂದ್ರ ಈ ಸತಿ ಪಕ್ಕ ಎಲೆಕ್ಷನ್ ನಾನ ಗೆಲ್ತೀನಿ.
ಹ್ಮ್.